Hello ಎಲ್ಲರಿಗೂ ನಮಸ್ಕಾರ, welcome back to my channel. So ಇವತ್ತು ನನ್ನ ಫ್ರೆಂಡ್ಸ್ ಗ್ರ್ಯಾಜುಯೇಷನ್ ಇದೆ, S R H university. So ಅವ್ರ ಗ್ರ್ಯಾಜುಯೇಷನ್ ಅಟೆಂಡ್ ಮಾಡೋಕ್ಕಂತ ನಾನು ಹೋಗ್ತಾ ಇದ್ದೀನಿ. ಫ ನೋಡಿ ನಮ್ಮ ಯೂಟ್ಯೂಬ್ ಬ್ಲಾಗಲ್ಲಿ ಯಾರಿದ್ದಾರೆ ಅಂತ. ಎಷ್ಟೊಂದು ತಿಂಗಳಾದ್ಮೇಲೆ ಕಾಣಿಸ್ಕೊತಿದ್ದಾರೆ ಸರ್ ನಿಖಿಲ್ ಅವರು. ಸೊ ಗ್ರ್ಯಾಜುಯೇಷನ್ಗೆ ಬಂದಿದ್ದಾರೆ. And also Akash all set. Pushpak here, Pushpak ಎಲ್ಲದ <laughs> for me.
Always. Yeah, you can take what is there. Again, they will give again inside.
Again again they'll give inside. Okay.
Yeah.
Tie ಹಾಕೊಳ್ಳೋ ಕಾರ್ಯಕ್ರಮ. ಆಕಾಶ್ಗೆ ಟೈ ಹಾಕಕ್ ಬರಲ್ಲ, ಹಂಗಾಗಿ ಇವನು ನಮ್ ಜಗದೀಶ್ ಹೆಲ್ಪ್ ಮಾಡ್ತಾ ಇದಾನೆ. ಏ ಚಿಕ್ಕ ಮಕ್ಳು ಕೂಡ ಕಲ್ತಿರ್ತಾರೆ ಟೈ ಹಾಕೋದು. What is this Akash?
ನಮ್ಗೆಲ್ಲ ರೆಡಿಮೇಡ್ ಇತ್ತು, ಹಾಕೊಂಡು ಸುಮ್ಮನೆ ಹಂಗೆ ಹೋಗ್ಬಿಡೋದು.
ಹಾ ನೋಡಿ ಇಲ್ಲಿ ಫೇಮಸ್, ಜರ್ಮನಿಯಲ್ಲಿ ಫೇಮಸ್ ಆಗಿರುವ
ಅಯ್ಯೋ ಹಂಗೇನಿಲ್ಲ.
ನಮ್ ಚೇತನ್ ಗೌಡ ಅವ್ರ ಜೊತೆ ಇದ್ದೀನಿ.
ಅಯ್ಯೋ ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ. ಇವತ್ತು ನಮ್ಮ ಇವರು ಮೇಡಮ್ ಅವರು ಬಂದಿದ್ದಾರೆ ಮೀಟ್ ಆಗೋದಕ್ಕೆ ಗ್ರಾಜುಯೇಷನ್ ಡೇಗೆ. ಸೊ ತುಂಬ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಇವ್ರಿಗೆ ಸಪೋರ್ಟ್ ಮಾಡಿ. ತುಂಬ ಸ್ಟಡೀಸ್ ಬಗ್ಗೆ ಆಗಿರ್ಬೋದು, ಜಾಬ್ಸು ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತಾರೆ. ಸೊ ಹೋಗಿ ತಪ್ಪದೆ ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much.
Thank you so much. ಬನ್ನಿ, ಇನ್ನೂ ಎಷ್ಟೊಂದಿದೆ ತೋರ್ಸಕ್ಕೆ. ನಾನು ಇದು ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು.
Full ಇದೆ.
ಅಂಡ್ ನಿಮ್ಗೆ ಇವತ್ತು ಚೇತನ್ ಗೌಡ ಹೇಗೆ ರೆಡಿ ಆಗಿದ್ದಾರೆ ಅಂತ ನೋಡಿ. ಸೂಪರ್. ನಮ್ಮ ಹೆಮ್ಮೆಯ ಕನ್ನಡಿಗ ಅನ್ನೋದಕ್ಕೆ ಚೇತನ್ ಗೌಡನೇ ಸಾಕ್ಷಿ. ಎಷ್ಟು ಚೆನ್ನಾಗಿ. ಆಕ್ಚುಲಿ ನಾನು ಸೀರೆ ಉಡ್ಬೇಕಂತ ಇತ್ತು, ಒಬ್ಳೆ ಅಜೀಬ್ ಆಗ್ಬಿಡ್ತೀರಂತ ಸುಮ್ಮನೆ.
ಅಲ್ಲ, ನಾನು ಹೇಳೋದು ಏನಂದ್ರೆ, ನೀವು ಎಲ್ಲೇ ರೀ, ಬೆಂಗಳೂರಲ್ಲಿ ಕರ್ನಾಟಕದಲ್ಲೇ ಅಷ್ಟೇ ಅಲ್ಲ ಕನ್ನಡಿಗ, ಪ್ರಪಂಚದ ಮೂಲೆಯಲ್ಲಿ ಎಲ್ಲೇ ಹೋದ್ರು ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳ್ಬೋದು.
ಹಾಂ,
ನಾವು ಬಂದಿರೋ ರೂಟು ಮತ್ತೆ ನಮ್ಮ ಸಂಸ್ಕೃತಿನ ಮರಿಬಾರ್ದು. ಇಲ್ಲಿ ಎಲ್ಲರೂ ಸೂಟ್ ಹಾಕಿದ್ದಾರೆ, ಸೊ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಅಂದ್ಬಿಟ್ಟು ಪಂಚೆ ಮತ್ತೆ ಲುಂಗ.
this is good your upbringing that you are from Karnataka and it's nice ಅಲ್ಲ.
ಹಾ, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ನಮ್ದು ಫ್ಲಾಗ್ ಯಾವತ್ತೂ ನಮ್ಮ ಇದ್ರ ಮೇಲೆ ಇರುತ್ತೆ.
ಹಾಂ ಹೌದು, it's nice actually.
ಸೊ ಹಾಗಾಗಿ ನನಗೊಂಥರ ಖುಷಿ, ಎಲ್ಲೇ ಇದ್ರು ಕನ್ನಡಿಗನಾಗಿರೋ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
Yes.
Thank you so much.
So ಬನ್ನಿ, ಎಲ್ಲರೂ ಇಲ್ಲೇ ಇದ್ದಾರೆ, ಎಲ್ಲರೂ ಡಿಫ್ರೆಂಟ್ ಕೋರ್ಸಸ್ಸು ಇರ್ತಾರೆ. ಸೊ ಹಾಗಾಗಿ ವಿಚಾರಿಸೋಣ ಅವ್ರದ್ದು ಹೇಗಿತ್ತು ಕರಿಕ್ಯುಲಮು, ಕಷ್ಟ ಆಯ್ತಾ, ಹೇಗೆ ಡಿಫಿಕಲ್ಟಿ ಅಂತೆಲ್ಲ. ಸೊ ಚೇತನ್ ಗೌಡ, ನಿಮಗೆ ಹೇಗೆ ಅನ್ಸುತ್ತೆ, ಹೇಗಿದೆ ಸಿಲೆಬಸ್ ಇಲ್ಲಿ? ಬೇಗ ಇಂಟರ್ನಲ್ ಮುಗಿಯೋಕ್ಕಾಯ್ತಾ ಟೂ ಇಯರ್ಸ್ ನಿಮ್ಮ ಎಜುಕೇಷನು?
ಸಿ, ಒಂದ್ ಹೇಳೋದೇನಂದ್ರೆ, ಯಾರಿಗೆ ಆ, ತುಂಬಾ ಕಷ್ಟಪಟ್ಟು ನಾನು ಓದೋದಕ್ಕಾಗಲ್ಲ, ಬಟ್ ಒಂದು ರೇಂಜಿಗಾದ್ರೂ ಆವ್ರೇಜಾಗಿ ಓದ್ಕೊಂಡು ಲೈಕ್ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ನೀವು ಸ್ಟಡೀಸ್ ಮುಗಿಸ್ಕೊಬೇಕು ಅನ್ನಂಗಿದ್ರೆ ನಮ್ಮ ಯೂನಿವರ್ಸಿಟಿ ಬೆಸ್ಟ್ ಅಂತ ಹೇಳ್ತೀನಿ. ಬಟ್ ಆದಷ್ಟು ನಾನು ಹೇಳೋದು ಬೈ ಫಾರ್ ಪಬ್ಲಿಕ್ ಯೂನಿವರ್ಸಿಟೀಸು. ಇಲ್ಲ ನಮಗೆ ಅಲ್ಲಿ ಚಾನ್ಸ್ ಸಿಗ್ತಾ ಇಲ್ಲ ಅಂತ ಅಂದ್ರೆ ನಿಮಗೆ ಒನ್ ಆಫ್ the private ಅಲ್ಲಿ ಬೆಸ್ಟ್ ಪ್ರೈವೇ ಪಬ್ಲಿಕ್ ಯೂನಿವರ್ಸಿಟಿ ತರಾನೇ ಫೀಲ್ ಆಗ್ಬೇಕಂದ್ರೆ S R H best. But ಏನಂದ್ರೆ ನಮ್ಗೆ ಸ್ವಲ್ಪ ದುಡ್ಡು ಜಾಸ್ತಿ ಇದೆ.
ಯಾ, ಟ್ಯೂಷನ್ ಫೀಸ್ ಜಾಸ್ತಿ ಇರುತ್ತೆ.
ಸೊ ಸಿಲೆಬಸ್ ಅಂತ ಸಿಲೆಬಸ್ ಅಂತ ಬಂದರೆ ಎಲ್ಲ ಚೆನ್ನಾಗಿದೆ. ಕಾಲೇಜು ನಿಮಗೆ ಸೇಮ್ ಅಥೆಂಟಿಕ್ ಹೆಂಗೆ ಜರ್ಮನ್ ಕಾಲೇಜಸ್ ಇರುತ್ತೋ ಅದೇ ಥರ ಎಲ್ಲರಿಗೂ ಒಂದು ಅಟ್ ಎ ಟೈಮ್ ಒಂದೇ ಸತಿ ಎಕ್ಸಾಮ್ಸ್ ನಡೆಯುತ್ತೆ. ಸುಮ್ಮ ಸುಮ್ಮನೆ ಯಾರನ್ನೂ ಪಾಸ್ ಮಾಡಲ್ಲ ಬೇರೆ ಯೂನಿವರ್ಸಿಟೀಸ್ ಮಾಡ್ದಂಗೆ. ಸೊ ಹಾಗಾಗಿ ಚೆನ್ನಾಗಿತ್ತು, ನಮಗೂ ಖುಷಿ ಇದೆ.
ನೀವು ತಗೊಂಡಿರೋ ಕೋರ್ಸು
ನಾನು ಓದಿದ್ದು ಬಂದು Masters of Engineering, International Business and Engineering ಅಂತ ಅಂದ್ಬಿಟ್ಟು. So M dot engineer E N G ಬರುತ್ತೆ ನಮ್ಮದು.
okay okay
so ಬೇರೆಯವ್ರದ್ದೆಲ್ಲ ಇಲ್ಲಿ ಸಪ್ಲೈ ಚೈನ್ ಇದೆ, that is M S C ಬರುತ್ತೆ.
M S C
so ನಮ್ಮದು M dot E N G ಬರುತ್ತೆ.
ಸೊ ಸ್ಟೂಡೆಂಟ್ಸ್ಗೆ ಒಂದು ಜಾಗ ಅಲಾಟ್ ಮಾಡಿದ್ದಾರೆ, ಗೆಸ್ಟ್ಸ್ಗೆ ಇನ್ನೊಂದು ಜಾಗ ಅಲಾಟ್ ಮಾಡಿದ್ದಾರೆ. ಸೊ ನಾನು ಮತ್ತು ಪುಷ್ಪಕ್ಕೂ ಗೆಸ್ಟ್ ಜಾಗಕ್ಕೆ ಬಂದು ಕೂತಿದ್ದೀವಿ ಫ್ರೆಂಡ್ಸ್. ಸೊ ಇವಾಗ ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಸೆರೆಮನಿ.
Ourselves. And that's the most important thing. We learned that we are capable of achievements. We can do good things. We are capable of improving ourselves. We can develop. We can go further. This is the start of something new in our lives. We can take this with us in our careers and develop furthermore. I would like to thank you all for being
Nice to know H S R. ಇವರೆಲ್ಲ ನಮ್ಮ ಬ್ಯಾಂಗ್ಳೂರ್ ಫ್ರೆಂಡ್ಸ್.
Song Simply the Best because you're simply the best.
Graduation party ಮುಗಿಸ್ಕೊಂಡು ನಂತರ ಎಲ್ರಿಗೂ ಶ್ಯಾಂಪೇನ್ ಪಾರ್ಟಿ ಇಟ್ಟಿದ್ರು. ಸೊ ಈ ಸತಿ ಅಷ್ಟೊಂದು ಲಂಚ್ ಏನೂ ಅರೇಂಜ್ ಮಾಡಿರಲಿಲ್ಲ, ಜಸ್ಟ್ ಶ್ಯಾಂಪೇನ್ ಪಾರ್ಟಿ ಇತ್ತು. ಸೊ ಅದಕ್ಕಿಂತ ಮುಂಚೆ ಎಲ್ಲರೂ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಫೋಟೋ ಬೂತ್ ಹತ್ರ ಹೋಗಿ ಎಲ್ಲ ಎಲ್ಲ ಫ್ರೆಂಡ್ಸ್ ಜೊತೆ, ಗ್ಯಾಂಗ್ ಜೊತೆಗೆ ಫೋಟೋಶೂಟ್ಸ್ ಮುಗೀತು ನಮ್ಮದು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ friends. One last moment with all of them. So ನಮ್ಮದು ಕೂಡ ಗ್ಯಾಂಗ್ದು ಫೋಟೋಸ್ ಬಂತು, ನೋಡ್ಬೋದು ನೀವು. ಸೊ ನಂತರ ನಾವು ಗರ್ಲ್ಸು ಸಿಂಪಲ್ಲಾಗಿ ಚಿಲ್ ಮಾಡೋಣ ಅಂದ್ಬಿಟ್ಟು ಎಲ್ಲರ ಜೊತೆಗೆ ಜಸ್ಟ್ ಡ್ರಿಂಕ್ಸ್ ತೊಗೊಂಡ್ವಿ ನಾವು. ಆ್ಯಪಲ್ ಜ್ಯೂಸ್ ಇದೆ, ಆಮೇಲೆ ಗ್ರೇಪ್ ಜ್ಯೂಸ್ ಇದೆ, ಆ್ಯಸ್ ವೆಲ್ ನಮಗೆ ಬೇಕಿರುವ ಸೋಡಾ ಕೂಡ ಇತ್ತು. ಸೊ ನಾವೆಲ್ಲರೂ ಆ್ಯಪಲ್ ಆರೆಂಜ್ ಜ್ಯೂಸ್ ತೊಗೊಂಡು ಕುಡಿದ್ಬಿಟ್ಟು ಮತ್ತೆ ನಂತರ ನಾವು ಫೋಟೋಶೂಟಿಗೆ ನಡೆದ್ವಿ ಫ್ರೆಂಡ್ಸ್. ಭಾಳ ಇಷ್ಟ ಆಯಿತು ನನಗಂತೂ ಈ ಫೋಟೋ ಬೂತ್ ಅನ್ನೋ ಒಂದು ಕಾನ್ಸೆಪ್ಟ್. ಸೊ ಎಲ್ಲರ ಜೊತೆಗೂ ಫೋಟೋಸ್ ತೊಗೊಂಡ್ಬಿಟ್ಟು ಅದನ್ನ ಎಲ್ಲ ಮೆಮೊರೀಸಾಗಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಯೂಟ್ಯೂಬಲ್ಲೂ ಹಾಕೋಣ ಅಂತ ಅಂದ್ಬಿಟ್ಟು ಅದೊಂದು ನಿಮಗೆ ಸ್ನ್ಯಾಪ್ಶಾಟ್ಸ್ನ ತೋರಿಸ್ತಾ ಇದ್ದೀನಿ ನಾವು ತೊಗೊಂಡಿರೋದನ್ನು. So yeah, it was good. And one of our African friend ಉಗಾಂಡಾದವರು, ನನಗಂತೂ ಇವ್ರು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ, ಸಿಕ್ಕಾಪಟ್ಟೆ ಕಾಮಿಡಿಯನ್ ಕೂಡ and very you know kind hearted person. So yeah, ಅವರು ಕೂಡ ತುಂಬ ಚೆನ್ನಾಗಿ ಫೋಟೋ ಬೂತಲ್ಲಿ ಫನ್ನಾಗಿ ತೋರಿಸ್ತಾಯಿದ್ರು. ಆ್ಯಂಡ್ ಎಲ್ಲರದ್ದು ನಮ್ಮದು ಗ್ರ್ಯಾಜುಯೇಷನ್ ಪಾರ್ಟಿ ಮುಗಿದ್ಮೇಲೆ ಒಂದು ಸಣ್ಣದಾಗಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಲಂಚ್ಗೆ ನಾವು ಪಿಜ್ಜಾ ಹತ್ರ ಬಂದು ತಿನ್ಕೊಂಡು ನೆಕ್ಸ್ಟ್ ನಾವು ಸ್ವಲ್ಪ ಕ್ರಿಸ್ಮಸ್ ಮಾರ್ಕೆಟ್ ಇತ್ತು, ಹಾಗೆ ನೋಡೋಣ ಎಲ್ಲರ ಜೊತೆ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಕೊಡೋಣ ಅಂದ್ಬಿಟ್ಟು ನಾವು ಕ್ರಿಸ್ಮಸ್ ಮಾರ್ಕೆಟ್ ಕಡೆಗೆ ಹೊರಟ್ವಿ. ಸೊ ಇದು ಚಿಕ್ಕ ಊರು ಹ್ಯಾಮು, ಇಲ್ಲಿ ಕ್ರಿಸ್ಮಸ್ ಮಾರ್ಕೆಟ್ ಬಂದ್ಬಿಟ್ಟು ಚಿಕ್ಕದಾಗಿತ್ತು. ಬಟ್ ಯಾ, ಎಲ್ಲ ಕ್ರಿಸ್ಮಸ್ ಮಾರ್ಕೆಟ್ ಥರ ಇಲ್ಲೂ ಕೂಡ ಎಲ್ಲ ಸೌಲಭ್ಯಗಳಿತ್ತು. ಯಾ, ನಾವು ಕೂಡ ಸ್ವಲ್ಪ ಸ್ನಿಪೆಟ್ಸ್ ಅಲ್ಲಿ ಇಲ್ಲಿ ಎಲ್ಲ ಕಡೆ ಸ್ನ್ಯಾಪ್ಸ್ ತೊಗೊಂಡು, ಫೋಟೋಸ್ ಎಲ್ಲ ತೊಗೊಂಡು, ಗ್ರೂಪ್ ಫೋಟೋಸ್ ಎಲ್ಲ ತೊಗೊಂಡು, ಫೋಟೋಶೂಟ್ ಎಲ್ಲ ಮಾಡಿಕೊಂಡು, ಎಲ್ಲನೂ ನೋಡಿಕೊಂಡು ನಾವು ಒಂದು ಮಸ್ಟ್ ಆ್ಯಂಡ್ should ಏನು ಹೇಳಿ, ಹಾಟ್ ಚಾಕ್ಲೇಟ್ ಹಾಟ್ ಚಾಕ್ಲೇಟ್ ಕುಡಿದು ಬಿಸಿ ಬಿಸಿಯಾಗಿ ಆ ಥಂಡಿ ವೆದರ್ಗೆ ನಮಗೆ ಒಂದು ಹಾಟ್ ಚಾಕ್ಲೇಟ್ ಕುಡಿಲೇಬೇಕು ಅಂತ ಅನಿಸುತ್ತೆ. ಸೊ ಯಾ, ಇದು ಸಣ್ಣದಾಗಿದ್ದರೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಮಾಡಿದರು ಫ್ರೆಂಡ್ಸ್. ಆ್ಯಂಡ್ ಯಾ, ಅಷ್ಟೊಂದು ನಾವೇನು ಇಲ್ಲಿ ಗೇಮ್ಸ್ ನೋಡೋದಕ್ಕಾಗಲಿಲ್ಲ. ಯಾವಾಗಲೂ ಕ್ರಿಸ್ಮಸ್ ಮಾರ್ಕೆಟ್ನ ನೈಟ್ ಟೈಮ್ ನೋಡಿದ್ರೇ ಲೈಟಿಂಗ್ಸ್ ಜೊತೆಗೆ ಸಖತ್ತಾಗಿ ಕಾಣಿಸೋದು. But still it was very good. And then ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತು ಫ್ರೆಂಡ್ಸ್ ಜೊತೆಗೆ ನಾವು ಚಿಟ್ ಚಾಟ್ ಮಾಡಿಕೊಂಡು ಗೇಮ್ಸ್ ಆಡಿಕೊಂಡು ಮಲ್ಕೊಂಡ್ವಿ.
ಸೊ ಗ್ರ್ಯಾಜುಯೇಷನ್ಸ್ ಮುಗೀತು, ತುಂಬ ಚೆನ್ನಾಗಿ ಆಯಿತು ಆ್ಯಕ್ಚುಲಿ. ನೋಡಿ, ನಮ್ಮ ಪ್ರೈವೇಟ್ ಯೂನಿವರ್ಸಿಟಿಲಿ ಗ್ರ್ಯಾಜುಯೇಷನ್ಸ್ ಈ ಥರ ಸೆರೆಮನಿ ಮಾಡ್ತಾರೆ. ನಾವು ಓದ್ತಿರೋದು ಪಬ್ಲಿಕ್ ಯೂನಿವರ್ಸಿಟಿಲಿ ಏನೂ ಮಾಡಲ್ಲ. ಹಾಗಾಗಿ ನಮ್ಮ ಫ್ರೆಂಡ್ಸ್ ಗ್ರ್ಯಾಜುಯೇಷನ್ ಆದರೂ ಅಟೆಂಡ್ ಮಾಡೋಣ ಅಂತ ಬಂದಿದ್ದೆ. It was really good. And champagne ಇರುತ್ತೆ, ನಾನ್ ಆಲ್ಕೋಹಾಲಿಕ್ ಪೀಪಲ್ಗೆ ಕೂಡ ಡ್ರಿಂಕ್ಸ್ ಕೂಡ ಇರುತ್ತೆ, ಲೈಕ್ ಆ್ಯಪಲ್ ಸೋಡಾ ಅಥವಾ ಲೆಮನ್ ಸೋಡಾ, ಆಮೇಲೆ ಕಿರ್ಷೆದು, ಕಿರ್ಷೆ ಅಂದರೆ ಗ್ರೇಪ್ದು ಗ್ರೇಪ್ದು ಕೂಡ ಇತ್ತು. So it was all good, we all had fun. So this is all about graduation ceremony, about all my friends. So ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಆಕಾಶ್, are you happy? ಮುಗೀತು Graduation.
Very happy. Please like, share, subscribe, comment.
ಹಾಂ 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 ಇನ್ನೂ ಏನಾದರೂ ಮಿಕ್ಕಿದ್ದು ನಿಮಗೆ ಡೌಟ್ಸ್ ಇತ್ತು ಅಂದರೆ we can just clarify in the next vlog.
Do do something.
So ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ವ್ಲಾಗ್ಸ್ನ ತುಂಬ ಜನ ನೋಡ್ತಾ ಇದ್ದೀರಾ, ಏಯ್ಟಿ ಪರ್ಸೆಂಟ್ ಪೀಪಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮಗೆ ಯಾವ ರೀತಿ ವ್ಲಾಗ್ಸ್ ಬೇಕು ಅಂತ ಕಮೆಂಟ್ ಡೌನ್ ಮಾಡಿ. ನಾನು ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮ್ ಅದೇ ರೀತಿ ವ್ಲಾಗ್ ಮಾಡೋದಕ್ಕೆ.